Hey guys, welcome back to my channel. So ಇವತ್ತಿನ ವಿಡಿಯೋ ನನಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಯಾಕೆಂದರೆ ನಾನು ನನ್ನ ಅಪ್ಪನ ಮನೆಯ ವಿಡಿಯೋವನ್ನು ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ತೋಟದಲ್ಲಿ ನನ್ನ ಅಪ್ಪನ ಮನೆ ಅಂದರೆ ನಮ್ಮ ಮೂಲ ಮನೆಗೆ ಹೋಗ್ತಾಯಿದ್ವಿ. ಅಂದರೆ ನಾವು ಬೇರೆ ಕಡೆ ಮನೆ ಕಟ್ಕೊಂಡು ತುಂಬ ವರ್ಷ ಆಯಿತು. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಇರುವಂಥ ಮನೆಗೆ ಹೋಗ್ತಾಯಿದ್ವಿ. ಮೈಥಿಲಿಗಂತೂ ತೋಟದಲ್ಲೆಲ್ಲ ಹೋಗೋದಕ್ಕೇ ತುಂಬಾ ಇಷ್ಟ ಅಂತ ಹೇಳ್ಬೋದು. ಅದರಲ್ಲಿ ಆ ನೀರಲ್ಲೆಲ್ಲ ನೋಡ್ತಾ ಆಟ ಆಡ್ತಾ ತೋಟದಲ್ಲಿ ಹೋಗೋದಕ್ಕೇ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಕರ್ಕೊಂಡು ಹೋಗ್ತಾಯಿದ್ದೆ. ಇದೆಲ್ಲ ದಾರಿಯಲ್ಲಿ ಇರ್ಬೋದು, ನನ್ನ ದೊಡ್ಡಪ್ಪನ ಮನೆಯಲ್ಲಿರ್ಬೋದು, ಎಷ್ಟೊಂದು ಮೆಮೊರೀಸ್ ಇದೆ ಅಂತ ಹೇಳೋದಕ್ಕೇ ಆಗೋದಿಲ್ಲ. ನನಗೆ ತುಂಬ ದಿನದಿಂದ ಆಸೆ ಇತ್ತು ನನ್ನ ದೊಡ್ಡಪ್ಪನ ಮನೆಯ ವೀಡಿಯೋವನ್ನು ಮಾಡಬೇಕು ಅಂತ ಹೇಳಿ. ಅಂದರೆ ನಾನು ಸಣ್ಣವಳು ಇದ್ದಾಗಲೇ ಡಿವೈಡ್ ಆಗಿರೋದು. ಸೊ ಹಾಗಾಗಿ ನನಗೆ ತೀರಾ ಸಣ್ಣ ಇರುವಾಗಿಂದೆಲ್ಲ ನೆನಪೆಲ್ಲ ಏನೂ ಇಲ್ಲ. ಸುಮಾರು ನಾನು 2ನೇ ಕ್ಲಾಸ್ ಇರುವಾಗ ಡಿವೈಡ್ ಆಗಿಬಿಟ್ಟಿದ್ವಿ ನಾವು. ಹಾಗಾಗಿ ತೋಟದಿಂದ ಆ ಕಡೆ ಮನೆ ಕಟ್ಕೊಂಡಿದ್ವಿ. ಇದೇ ತೋಟದಲ್ಲೇ ನಾನು ಶಾಲೆಗೆಲ್ಲ ಹೋಗಿ ಬಂದು ಮಾಡ್ತಾ ಇರೋದು. ನಾನು ನನ್ನ ಪ್ರೈಮರಿ ಸ್ಕೂಲಿಂದ ಹಿಡಿದು ನನ್ನ ಎಜುಕೇಷನ್ ಎಲ್ಲಿವರೆಗೆ ಮುಗಿಯುತ್ತೋ ಅಲ್ಲಿ ತನಕ ಕೂಡ ನಾನು ನನ್ನ ಅಪ್ಪ ಅಮ್ಮನ ಜೊತೆಯೇ ಇದ್ಕೊಂಡು ಹೋಗಿದ್ದೀನಿ. ಸೊ ಇದೇ ರೋಡಲ್ಲೇ ಡೈಲಿ ಓಡಾಡ್ತಾ ಇದ್ದೆ. ನನಗೆ ತುಂಬಾ ಇಷ್ಟ ಅಂತ ಹೇಳ್ಬೋದು. ಈ ತೋಟದಲ್ಲೆಲ್ಲ ಒಂಥರ ನಾನು ಚಿಕ್ಕ ಮಗು ಆಗ್ಬಿಡ್ತೀನಿ ಅಂತ ಹೇಳ್ಬೋದು. ಇದನ್ನೆಲ್ಲ ಹಿಂದಿಂದೆಲ್ಲ ನೆನಪು ಮಾಡಿಕೊಂಡು ನಾವು ಹೋಗುವಾಗ ಈ ಥರ ಅಡಿಕೆ ಎಲ್ಲ ಬಿದ್ದಿರ್ತಿತ್ತು, ಅದ್ರ ಜೊತೆ ಆಟ ಆಡಿಕೊಂಡು ಕಾಫಿ ಹಣ್ಣೆಲ್ಲ ಇರ್ತಿತ್ತು, ಅದನ್ನ ತಿಂದ್ಕೊಂಡು ಸಂಕದಲ್ಲಿ ಹೋಗ್ತಾ ನೀರನ್ನು ಆಟ ಆಡ್ತಾ ಇದೆಲ್ಲ ಮರೆಯೋದಕ್ಕೇ ಆಗೋದಿಲ್ಲ. ಹಾಗೆಯೇ ಇನ್ನೊಂದು ವಿಷಯ ಶೇರ್ ಮಾಡಿಕೊಳ್ಳೇಬೇಕು. ಏನಪ್ಪ ಅಂದರೆ, ಸುಮಾರು ನಾನು ಪ್ರೈಮರಿ ಸ್ಕೂಲ್ ಅಂದರೆ 7th ಮುಗಿಯೋ ತನಕ ಕೂಡ ನಮ್ಮಪ್ಪ ನನ್ನ ಉಪ್ಪು ಮೂಟೆ ಮಾಡಿಕೊಂಡೇ ಕರ್ಕೊಂಡು ಹೋಗ್ತಾಯಿದ್ರು ಸ್ಕೂಲಿಗೆಲ್ಲ. ಆಮೇಲೆ ಡೈಲಿ ಸ್ಕೂಲಿಗೆ ಹೋಗುವಾಗ ಏನಾದರೂ ತಿನ್ನಲಿಕ್ಕೆ ಕೊಡಲೇಬೇಕಾಗಿರ್ತಿತ್ತು. ಅಂದರೆ ಚಕ್ಕುಲಿ, ಶೇಂಗಾ, ಚಿಪ್ಸು ಈ ಥರ ಏನಾದರೂ ತಿನ್ನೋದಕ್ಕೆ ಕೊಡಬೇಕಿತ್ತು. ಇಲ್ಲಾಂದರೆ ಸ್ಕೂಲಿಗೆ ಹೋಗೋದಿಲ್ಲ ಅಂತೆಲ್ಲ ಹಠ ಮಾಡ್ತಾಯಿದ್ದೆ. ಅದೇ ಮಾತಾಡ್ಕೊಳ್ತಾ ಹೋಗ್ತಾಯಿದ್ವಿ. ಹಾಗೆಯೇ ಈ ನೀರಲ್ಲಿ ಇಳ್ಕೊಂಡು ಆಟ ಆಡಿಕೊಂಡು ಬರ್ತಾಯಿದ್ದೆ. ಮನೆಗೆ ಬಂದ ತಕ್ಷಣ ಸರಿಯಾಗಿ ಒದೆ ಬೀಳ್ತಾಯಿತ್ತು. ಸೊ ಇದೇ ನೋಡಿ ನನ್ನ ಅಪ್ಪನ ಮನೆ. ಅಂದರೆ ಇದು ಬೇರೆ ಹೊಸದಾಗಿ ಕಟ್ಟಿದ್ದಾರೆ. ಮೊದಲು ಇದೇ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಮನೆಯಲ್ಲೇ 3 ಮನೆ ಇತ್ತು. ಮನೆಯೊಂದು 3 ಬಾಗಿಲು ಅನ್ನೋ ಹಾಗೆ ಒಂದೇ ಮನೆಯಲ್ಲಿ 3 ಮನೆ ಇದ್ದಿತ್ತು. ತುಂಬ ಚೆನ್ನಾಗಿತ್ತು. ಹಾಗೆಯೇ ಈ ಸರಳ ಬಗ್ಗೆ ಹೇಳಲೇಬೇಕು. ಇದರಲ್ಲಿ ನನ್ನ ತಲೆ ಸಿಕ್ಕಾಕೊಂಡ್ಬಿಟ್ಟಿತ್ತು ಸಣ್ಣವಳಿದ್ದಾಗ. ಅದೆಲ್ಲ ಆ್ಯಕ್ಚುಲಿ ನನಗೆ ನೆನಪಿಲ್ಲ, ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಹೇಳ್ತಾ ಇರ್ತಾರೆ. ಹಾಗೆಯೇ ಇವರು ನನ್ನ ದೊಡ್ಡಮ್ಮ, ಇವರು ಹಳೆ ಮನೆಯಲ್ಲೇ ಇರ್ತಾರೆ. ಹಾಗೆಯೇ ಒಂದು ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಅವ್ರ ಮನೆ ಬೇರೆ ಮನೆಯನ್ನು ಕಟ್ಕೊಂಡಿದ್ದಾರೆ.
ಪುಟ್ಟ ಪುಟ್ಟ ಕೈ ಮಾಡು.
ಕೈ ಮಾಡುದು ಹಿಂಗೆ.
ಪುಟ್ಟ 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 ಕೃಷ್ಣ.
ಹಿಂಗೆ. ಹಾ, ಹಿಂಗೆ ಕೊಟ್ಟಿದ್ನಲ್ಲ ಮತ್ತೆ ಕೃಷ್ಣ ಮಾಡೋದು ಹೆಂಗೆ?
ಹೇಳು.
ಕೃಷ್ಣ.
ಬೈಕಿನ.
ಹಾ. ಅಲ್ಲ, ಅದು ಮಾಡೋದು.
ಮಾಡಿ.
ಮಾಡೋದು ಅದು ಹಂಗೆ.
ಕೃಷ್ಣ. ಪುಟಾಣಿ.
ಮತ್ ಮಾಡು, ಪುಟಾಣಿ ಮಾಡು ಹಿಂಗಿದೆ ಪುಟಾಣಿ ಮಾಡು. ಹಾ, ಮಾಡು, ಅದೇ ಮಾಡ್ತೀನಿ.
ಪುಟಾಣಿ ಪುಟಾಣಿ.
ಗಡ್ಡ ಬೆಣ್ಣೆ ಮುದ್ದೆ ಮಾಡು, ಗಡ್ಡ ಬೆಣ್ಣೆ ಮುದ್ದೆ.
ಕೈಯೆಲ್ಲ ಬೆಣ್ಣೆ.
ಕಾಯೆಲ್ಲ ಬೆಣ್ಣೆ ಮಾಡು, ಬಾಯೆಲ್ಲ ಬೆಣ್ಣೆ.
ಅಯ್ಯೋ ಕಳ್ಳ ಕೃಷ್ಣ.
ನೆಕ್ಕುತ್ತಾ ಮುಕ್ಕುತ್ತಾ ಮಾಡುವೆ. ಹಾ, ನೆಕ್ಕುತ್ತಾ ಮುಕ್ಕುತ್ತಾ ಮಾಡು.
ಮುಗಿತಲ್ಲ.
ಹಾ. ಅಯ್ಯೋ, ನೆಕ್ಕುತ್ತಾ ಮುಕ್ಕುತ್ತಾ ಮಾಡು. ಮಾಡು ಮಾಡು.
ಅಯ್ಯೋ ಕಳ್ಳ ಕೃಷ್ಣ.
ಮಾಡು ನೀನು.
ನಿಂಗನು ಬನ್ನಿ.
ಅದ್ ಬಪ್ಪಜ್ಜನ ಹತ್ರ ಹೇಳಿಕ್ ಬಾ. ಬಪ್ಪಜ್ಜ, ಬಪ್ಪಜ್ಜ, ಬಪ್ಪಜ್ಜನ ಹತ್ರ ಕರ್ಕೋತ ಹೋಗು, ಹೋಗು. ಹಾಂ.
ಮತ್ತೆ ಹಂಗೆ ಉದ್ದು ಬಂದ್ಬಿಟ್ಟ.
ಹೋಪನ.
ಹಾಗೆಯೇ ನನ್ನ ಈ ದೊಡ್ಡಮ್ಮ ಅಂತೂ ಮಕ್ಕಳಿಗೆ ಹಾಡು, ಡ್ಯಾನ್ಸ್ ಎಲ್ಲ ಹೇಳ್ಕೊಡೋದ್ರಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆಯೇ ಮಕ್ಕಳಿಗೆ ನಾವು ಸಣ್ಣವ್ರು ಇವಾಗನೇ ಈ ಥರ ಎಲ್ಲ ಸಂಸ್ಕಾರಗಳನ್ನ ಕೊಟ್ಬಿಡ್ಬೇಕು. ಅವ್ರು ಅದನ್ನೇ ತುಂಬ ಚೆನ್ನಾಗಿ ಮಾಡಿಕೊಂಡು ಹೋಗ್ತಾರೆ. ಇವಾಗ ನಾನು ಎಲ್ಲಿಗೆ ಮೈಥಿಲಿನ ಕರ್ಕೊಂಡೋದ್ರು ಕೂಡ ಲಾಸ್ಟಲ್ಲಿ ನಮ್ಮನೆಗೆ ಬನ್ನಿ ಅಂತ ಹೇಳಿ ಅಂತ ಹೇಳಿದ್ರೆ ಸಾಕು, ಅವಳೆಲ್ಲರ ಹತ್ರನೂ ಹೋಗ್ಬಿಟ್ಟು ನಮ್ಮನೆಗೆ ಬನ್ನಿ, ನಮ್ಮನೆಗೆ ಬನ್ನಿ ಅಂತ ಕರೀತಾರೆ. ಸೊ ಅದೆಲ್ಲ ನಾವು ಹೇಗೆ ಕಲಿಸ್ತೀವೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾವು ಯಾವ ರೀತಿ ಚೆನ್ನಾಗಿ ನಡವಳಿಕೆ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಕಲಿತಾರೆ ಅಂತ ಹೇಳ್ಬೋದು. ಹಾಗೆಯೇ ಇದು ನೋಡಿ, ನಮ್ಮ ತಂದೆಯವರು ಬಿಡಿಸಿರುವಂತಹ ಚಿತ್ರ ಅಂತೆ. ಅದನ್ನೇ ಹೇಳ್ತಾ ಇದ್ದರು ನನ್ನ ದೊಡ್ಡಮ್ಮ. ತುಂಬ ವರ್ಷ ಆಯಿತು ಬಿಡಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ರು. ನಮ್ಮ ಅಪ್ಪನ ಬಗ್ಗೆ ಒಂದೆರಡು ಲೈನ್ ಹೇಳಲೇಬೇಕು. ಅವರಿಗೆ ಚಿತ್ರ ಆಗಿರ್ಬೋದು, ಕವನ, ಕತೆ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇದೆ. ಹಾಗೆಯೇ ತುಂಬ ಹಾಡಾಗಿರ್ಬೋದು, ಅದನ್ನೆಲ್ಲ ಅವರೇ ರಚಿಸಿದ್ದಾರೆ. ಭಕ್ತಿಗೀತೆ ಅಂತ ಏನು ಹೇಳ್ತೀವಿ ಅಲ್ವಾ ಅದು. ಸೊ ಇದು ನಮ್ಮ ಹಳೇ ಎತ್ತಿಗೆಲ್ಲ ಕಟ್ತಾ ಇದ್ರಂತೆ ಈ ಗೆಜ್ಜೆಯನ್ನು. ತುಂಬ ಎತ್ತೆಲ್ಲ ಇತ್ತು, ಚೆನ್ನಾಗಿ ದೊಡ್ಡ ದೊಡ್ಡ ಎತ್ತಿತ್ತು ಅಂತ ಹೇಳ್ತಾಯಿದ್ರು. ಈ ಹಳೆ ಮನೆ ಹೇಗಿದೆಯೋ ಹಾಗೆ ಇದೆ. ಹಾಗೆಯೇ ನನ್ನ ದೊಡ್ಡಪ್ಪಂಗಂತೂ ನನ್ನನ್ನು ಕಂಡ್ರೆ ತುಂಬಾ ಇಷ್ಟ ಆಗಿತ್ತು. ನನಗೂ ಅಷ್ಟೇ, ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು.
ನೋಡಿ, ಇದು ನಮ್ಮ ಮೂಲ ಮನೆಯ ದೇವರು. ಆವಾಗಲಿಂದ ನಾವು ಸಣ್ಣವರಿಂದ ಯಾವ ರೀತಿ ಇತ್ತೋ ಅದೇ ಥರ ಇದೆ. ಹಾಗೆಯೇ ಇಲ್ಲಿ ಎಲ್ಲರೂ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕತೆ ಹೇಳ್ಕೊಂಡು ಹೋಗೋಣ ಅಂತ ಹೇಳಿ ಕೂತಿದ್ವಿ. ದೊಡ್ಡಮ್ಮ ಮೈಥಿಲಿಗೆ ಏನಾದರೂ ತಿನ್ನೋಕ್ಕೆ ಕೊಡಬೇಕು ಅಂತ ಎಲ್ಲ ತೆಗೆದು ತೆಗೆದು ಕೊಡ್ತಾಯಿದ್ರು. ಅವಳು ಏನು ಬೇಡ ಅಂತೆಲ್ಲ ಹೇಳ್ತಾಯಿದ್ಲು. ಹಾಗೆ ತಗೊಂಡು ಒಂದು ಸಲ ಮನೆಯೆಲ್ಲ ರೌಂಡ್ ಹಾಕಿ ಹೊರಟಿದ್ದಾಯಿತು. ನಾನಂತೂ ನಮ್ಮ ಅಪ್ಪನ ಮನೆಗೆ ಬಂದರೆ ಸುಮಾರಾಗಿ ಒಂದು ವಿಸಿಟನ್ನು ಮಾಡೇ ಮಾಡ್ತೀನಿ. ನೋಡಿ, ಇದು ಎಷ್ಟು ಹಳೇ ಕಾಲದ್ದು ಅಂತ. ನನಗೆ ಈ ಥರ ಹಳೇ ಕಾಲದ ಮರದ್ದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಕುಂಕುಮ ಅರಿಶಿನವನ್ನು ಹಾಕಿ ಕೊಡ್ಬೋದು ಅಲ್ವಾ. ತುಂಬ ವರ್ಷ ಆಯಿತು ಇದಕ್ಕೂ ಕೂಡ. ನನಗೆ ಈ ಥರ ಹಳೇದು ಮರದ ಐಟಮ್ಸ್ ಆಗಿರ್ಬೋದು ಅದೆಲ್ಲ ತುಂಬ ಅಂದರೆ ತುಂಬ ಇಷ್ಟ. ಈಗೆಲ್ಲ ಎಲ್ಲ ಮರೆಯಾಗ್ತಾ ಇದೆ, ಎಲ್ಲೂ ಕೂಡ ಸಿಗೋದೇ ಇಲ್ಲ ಈ ಥರ ಎಲ್ಲ. ಹಾಗೆಯೇ ನಾನಂತೂ TV ನೋಡೋಕ್ಕೆ ನಮ್ಮ ದೊಡ್ಡಪ್ಪನ ಮನೆಗೆ ಬಂದರೆ ಇದೇ ಜಾಗದಲ್ಲೇ ಕೂತ್ಕೊಂಡು ಟಿವಿಯನ್ನು ನೋಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದೆ. ಹಾಗೆಯೇ ಈ ಕಡೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಕೂರ್ತಿದ್ರು. ನಾವು ಮೂರು ಜನನೂ TV ನೋಡ್ತಾ ಇದ್ದರೆ ನಮಗೆ ಏನಾದರೂ ಕೂಡ ಗೊತ್ತೇ ಆಗ್ತಿರ್ಲಿಲ್ಲ, ಅಷ್ಟೊಂದು TV ಒಳಗೆ ಮುಳುಗಿ ಹೋಗ್ತಾ ಇದ್ವಿ ಅಂತ ಮಾತಾಡ್ಕೊಂಡ್ವಿ. ಹಳೇದೆಲ್ಲ ಒಂದ್ಸಲ ನೆನಪು ಮಾಡಿಕೊಂಡು ಹೊರಟಿದ್ದಾಯಿತು. ಹಾಗೆಯೇ ಇದು ಹಿತ್ತಲ ಕಡೆ ಅಂತ ಏನು ಹೇಳ್ತೀವಲ್ವ, ಸೊ ಅದರ ಹಿಂದ್ಗಡೆ ಇರುವಂಥ ಅಂಗಳ. ಇಲ್ಲೂ ಅಷ್ಟೇ ತುಂಬ ಆಟ ಆಡ್ತಾ ಇದ್ವಿ. ಈ ಸರಳಂತೂ ಯಾವಾಗಲೂ ಮರೆಯೋದಕ್ಕೇ ಆಗೋದಿಲ್ಲ ಅನಿಸುತ್ತೆ. ಹಾಗೆಯೇ ನಮ್ಮ ಚಿಕ್ಕಮ್ಮನ ಮನೆಗೂ ಕೂಡ ಹೋಗಿ ಕುಂಕುಮವನ್ನು ತಗೊಂಡು ಹೊರಟಿದ್ದಾಯಿತು. ಮತ್ತು ತೋಟದಲ್ಲೆಲ್ಲ ಹೋಗಬೇಕು, ಮೈಥಿಲಿಗೂ ಅಷ್ಟೊಂದು ನಡೆಯೋದಕ್ಕಾಗೋದಿಲ್ಲ, ಕಪ್ಪಾಗಿಬಿಡತ್ತೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಕೂಡ ಹೊರಟ್ವಿ. ಹಾಗೆಯೇ ಮನೆಯವರು ಆಫೀಸನ್ನು ಮುಗಿಸಿ ಬಂದಮೇಲೆ ಹಬ್ಬಕ್ಕೆ ಸ್ವಲ್ಪ ಬಟ್ಟೆಯನ್ನು ತಗೊಳ್ಳೋಣ ಅಂತ ಹೇಳಿದರು. ಸೊ ಹಾಗಾಗಿ ಪೇಟೆಗೆ ಹೋಗೋ ಕೆಲಸ ಕೂಡ ಇತ್ತು. ಇವಾಗಲಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಇರೋದ್ರಿಂದ ಎಲ್ಲರ ಮನೆಯಲ್ಲೂ ಈ ಥರ ಅಡಿಕೆ ಸಿಪ್ಪೆ ಹೊಗೆ ಕಾಮನ್ ಆಗಿಬಿಟ್ಟಿದೆ ನಮ್ಮ ಹಳ್ಳಿ ಕಡೆ. ಆದರೂ ಏನೇ ಹೇಳಿ ಈ ಸಂಜೆ ವಾತಾವರಣದಲ್ಲಿ ಏನೋ ಒಂದೆರಡು ಸೊಳ್ಳೆ ಹತ್ರ ಕಚ್ಚಿಸ್ಕೊಳ್ತಾ ಈ ಥರ ತೋಟ ಬೆಟ್ಟ ಎಲ್ಲ ನೋಡ್ತಾ ಇರೋದಕ್ಕೇ ಖುಷಿಯಾಗತ್ತೆ. ಹಾಗೆಯೇ ನಾನು ಸ್ಕೂಲಿಂದ ನಡ್ಕೊಬರುವಾಗ ಈ ಥರ ಒಂದು ಮೆಟ್ಲು ಸಿಕ್ತಿತ್ತು. ಅಂದರೆ ಇದ್ರ ಪಕ್ಕ ಗೊಬ್ಬರ ಗುಂಡಿ ಅಂತ ಏನು ಹೇಳ್ತೀವಿ ಅಲ್ವಾ, ಅದು ಇರುತ್ತೆ. ನಾನು ಎಷ್ಟು ಚಿಕ್ಕವಳಿಂದ ನೋಡಿದ್ದೀನೋ ಇವಾಗಲೂ ಕೂಡ ಅದೇ ಥರ ಇದೆ ಅಂತ ಹೇಳ್ಬೋದು. ಅದೇ ಮೆಟ್ಲು ಮೆಟ್ಲು ಆಗಿರ್ಬೋದು, ಆ ರೋಡ್ ಆಗಿರ್ಬೋದು, ಏನು ಕೂಡ ಒಂದು ಸ್ವಲ್ಪ ಕೂಡ ಚೇಂಜ್ ಆಗಿಲ್ಲ, ನಾವೇ ಚೇಂಜ್ ಆಗಿಬಿಟ್ಟಿದ್ದೀವಿ. ಈ ರೋಡ್ ಕೂಡ ಕೊಂಚ ಇಳ್ದಿರೋದು ಏರಿರೋದು ಏನೂ ಇಲ್ಲ, ಯಾವ ರೀತಿಯಾಗಿತ್ತೋ ನಾನು ಚಿಕ್ಕವಳಿದ್ದಾಗ ಓಡಾಡಿರೋ ರೋಡು ಅದೇ ಥರ ಇದೆ ಅಂತಲೇ ಹೇಳ್ಬೋದು. ನಾನೇ ಮದುವೆ ಆಗಿ ಮಕ್ಕಳಾಗಿ ಚೇಂಜ್ ಆಗಿದ್ದೀನಿ ಬಿಟ್ಟರೆ ಇದೇನು ಚೇಂಜ್ ಆಗಿಲ್ಲ. ನೋಡಿ, ಇಲ್ಲೊಂದು ಈ ಥರ ದರೆ ಬಿದ್ದಿದೆ, ಅದು ಕೂಡ ಹಾಗೆ ಇದೆ. ದರ ಅಂತ ಏನು ಹೇಳ್ತೀವಿ ಅದು.
ಸೊ ತುಂಬ ನಡೆದಾಗೆ ಅನ್ನಿಸ್ತು ಅಂತ ಮೈಥಿಲಿನ ಸ್ವಲ್ಪ ಎತ್ಕೊಂಡು ಹೋದೆ. ಮತ್ತು ಈ ಜಾಗ ಬಂದರೆ ನಾನು ಸ್ಕೂಲಿಗೆ ಹೋಗುವಾಗ ಇದು ಸ್ವಲ್ಪ ಕಾಡು ಕಾಡು ಅಂತ ಅನ್ನಿಸ್ತಿತ್ತು. ಈ ಜಾಗದಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮನೆಗೆ ಹೋಗಿ ನಿಲ್ತಾ ಇದ್ದೆ. ನನಗೆ ಯಾಕೋ ತುಂಬ ಭಯ ಆಗ್ತಿತ್ತು ಇದು ಈ ಜಾಗದಲ್ಲಿ. ಯಾರು ಕೂಡ ಇರ್ತಿರ್ಲಿಲ್ಲ. ಸೊ ಇಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮನೆಗೆ ಹೋಗಿನೇ ನಿಲ್ತಾ ಇದ್ದೆ. ಸ್ವಲ್ಪ ಭಯ ಜಾಸ್ತಿ ಇತ್ತು ನನಗಂತೂ. ಇವಾಗಲೂ ಕೂಡ ಸ್ವಲ್ಪ ಭಯ ಇದೆ. ಕಾಡು ಪ್ರಾಣಿ ಆಗಿರ್ಬೋದು ಅಥವಾ ದೆವ್ವ ಭೂತಗಳಿಗಿಂತ ಮನುಷ್ಯರ ಮೇಲೇ ಹೆದರಿಕೆ ಅಂತ ಹೇಳ್ಬೋದು. ಮನುಷ್ಯರೇ ಸ್ವಲ್ಪ ಕ್ರೂರಿಗಳು, ಅವಕ್ಕಾದರೂ ಸ್ವಲ್ಪ ನಿಯತ್ತಿರುತ್ತೆ ಅಂತ ನನ್ನ ಒಪಿನಿಯನು. ಈ ನನ್ನ ಅಪ್ಪನ ಮನೆಯಲ್ಲಿ ಇದೊಂದು ಘಟ್ಟನೆ ಪಾಪ ಎಲ್ರಿಗೂ ಸ್ವಲ್ಪ ಕಷ್ಟ ಆಗತ್ತೆ. ಈ ಥರ ಏರು ಹತ್ಕೊಂಡು ಹೋಗೋದೇ ಸ್ವಲ್ಪ ಕಷ್ಟ ಆಗತ್ತೆ. ನಮ್ಮಮ್ಮ ಅಂತೂ ಏರು ಹತ್ತೋದ್ರಲ್ಲಿ ಸಾಕು ಬೇಕಾಗೋಯ್ತು ಅಂತ ಹೇಳ್ತಾಯಿದ್ರು. ಮೈಥಿಲಿ ಮಾತ್ರ ಈ ಏರು ಹತ್ತೋದಕ್ಕೇ ಖುಷಿ ಅವಳಿಗೆ. ನಾವೆಲ್ಲ ಒಳಗಡೆ ಇದ್ದು ಒಂದು ನಿಮಿಷ ಅವಳನ್ನು ನೋಡಿಲ್ಲ ಅಂದರೆ ಅವಳು ಈಗೀಗ ಈ ಥರ ತೋಟದಲ್ಲಿ ಇಳಿದೋಗೋಕ್ಕೂ ರೆಡಿ ಆಗಿಬಿಡ್ತಾಳೆ. ಯಾವುದಕ್ಕೂ ಕೂಡ ಹೆದರೋದೇ ಇಲ್ಲ ಅವಳು. ಮೊದಲೆಲ್ಲ ಒಂದು ಕಡೆ ಅವಳ ಆಟಿಕೆ ಎಲ್ಲ ಇಟ್ಟು ಕೂರಿಸಿದ್ರೆ ಹಾಗೆ ಕುತ್ಕೊಂಡಿರೋಳು. ಇವಾಗ ಮಾತ್ರ ಕೇಳೋದೇ ಇಲ್ಲ. ಅವಳಿಗೆ ಯಾವಾಗ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲೋ ಒಂದು ಕಡೆ ಕೂತಲ್ಲಿ ಕೂರಲ್ಲ. ಮಲಗಿದ ಟೈಮಲ್ಲಿ ಮಾತ್ರ ಮಲಗೋದು ಬಿಟ್ಟರೆ ಬಾಕಿ ನಿದ್ದೆ ಎಲ್ಲ ಮುಗಿದು ಎದ್ಲು ಅಂದರೆ ಎಷ್ಟೊತ್ತಿಗೆ ನೋಡಿದ್ರೂ ಓಡಾಡ್ತಾನೆ ಇರ್ತಾಳೆ. ಸೊ ನಾವು ಮನೆಗೆ ಬರೋಷ್ಟರಲ್ಲಿ ನಮ್ಮಪ್ಪ ಪಾತ್ರೆಯನ್ನು ತೊಳಿತಾಯಿದ್ರು. ನಮ್ಮಪ್ಪ ಇದೇ ಥರ ಅಮ್ಮನಿಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಸೊ ಇವಾಗ ಒಂದು 7:30 7:45ಆಗಿತ್ತು. ಮೈಥಿಲಿಗೆ ಸ್ನಾನ ಎಲ್ಲ ಮಾಡಿಸಿ ಊಟ ಮಾಡಿಸಿ ಪೇಟೆಗೆ ಹೋಗ್ತಾ ಇದ್ವಿ. ಮತ್ತು ನಾವೇನಾದರೂ ತಿಂದರೆ ಅವಳು ಕೂಡ ತಿಂದ್ಬಿಡ್ತಾಳೆ, ಊಟ ಮಾಡೋದಿಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು ಊಟವನ್ನು ಹಾಕಿ ಸ್ನಾನ ಮಾಡಿಸಿ ಹಾಗೆ ರೆಡಿ ಮಾಡಿ ಮತ್ತೆ ಪೇಟೆಗೆ ಹೋಗ್ತಾಯಿದ್ವಿ. ನೋಡಿ ಪೇಟೆ ಎಲ್ಲ ಎಷ್ಟು ಜಗಮಗ ಅಂತ ಇದೆ. ಹಬ್ಬದ ತಯಾರಿ, ಎಲ್ಲರೂ ಕೂಡ ಪೇಟೆಗೆ ನಮ್ಮ ಥರನೇ ಶಾಪಿಂಗ್ ಮಾಡೋದಕ್ಕೆ ಬಂದಿದ್ದರು. ತುಂಬ ರಶ್ ಕೂಡ ಇತ್ತು. ನನಗೆ ತುಂಬ ಏನು ಶಾಪಿಂಗ್ ಅಂತ ಏನಿರಲಿಲ್ಲ. ಮೈಥಿಲಿಗೆ ಒಂದು ಬಟ್ಟೆ ತಗೊಳ್ಬೇಕಿತ್ತು ಅಷ್ಟೇ. ಹಬ್ಬ ಅಂದರೆ ಒಂದು ಸಣ್ಣ ಬಟ್ಟೆ ಆದರೂ ಸರಿ, ಅದು ಸ್ವಲ್ಪ ಹೊಸದಾಗಿರಬೇಕು ಅಂತ ಏನೋ ಒಂದು ಖುಷಿ ಅಲ್ವಾ. ಹಬ್ಬದಲ್ಲಿ ಸ್ವಲ್ಪ ಹೊಸ ಬಟ್ಟೆ ಹಾಕೋದು ಅದೆಲ್ಲ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ನನಗೂ ತಗೊಳ್ಬೇಕು ಅಂತ ಹೋದೆ, ನೋಡ್ಕೊಂಡು ಬರೋಣ ಅಂತ ಹೋಗಿದ್ದು. ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಸಿದ್ದಾಪುರದಲ್ಲಿ ರೂಪ್ ಮಿಲನ್ ಅಂತ ಇದೆ, ಅಲ್ಲೇ ಹೋಗಿ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಅಲ್ಲೇ ಹೋಗಿ ಬಟ್ಟೆಯನ್ನು ನೋಡೋಣ ಅಂತ ನೋಡ್ತಾ ಇದ್ವಿ. ನೋಡಿ ಎಷ್ಟೊಂದು ಐಟಮ್ಸ್ ಹಬ್ಬಕ್ಕೆ. ದೀಪಾವಳಿ ಹಬ್ಬ ಅಂದ್ರೇ ಏನೋ ಒಂಥರ ಖುಷಿ ಅಂತ ಹೇಳ್ಬೋದು. ದೀಪ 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 ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಗುತ್ತೆ.
ಆ ಪೇಟೆಲೆಲ್ಲ ಏನು ಕಂಡರೂ ತಗೊಳ್ಬೇಕು ಅಂತ ಅನಿಸುತ್ತೆ. ಅದೇ ಮನೆಗೆ ಬಂದು ನೋಡಿದ್ರೆ ಎಲ್ಲ ಅಯ್ಯೋ ಇದು ಬೇಡ ಆಗಿತ್ತು, ಯಾಕೆ ಸುಮ್ಮನೆ ತಗೊಂಡ್ವಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನಂತೂ ಈಗೀಗ ಎಲ್ಲನೂ ತಗೊಳ್ಳೋದಕ್ಕೆ ಹೋಗೋದಿಲ್ಲ, ತಗೊಳ್ಬೇಕಿದ್ರೇ ಯೋಚನೆ ಮಾಡಿ ತಗೊಂಡ್ಬಿಡ್ತೀನಿ. ಆದರೂ ಕೂಡ ನನಗೆ ಈ ಸಲ ತಗೊಂಡಿರೋ ಡ್ರೆಸ್ ಯಾಕೋ ಮನಸ್ಸಿಗೆ ಬಂದಿಲ್ಲ. ಅದೇ ಮನೆಯವರು ಹೇಳ್ತಾಯಿದ್ರು ಒಂದು ಸಲ ಸರಿ ತಗೊಳ್ಳೋದಿಲ್ಲ ಅಂತ ಹೇಳಿ. ಹಾಗೆ ನನಗೆ ಮತ್ತು ಮೈಥಿಲಿಗೆ ಬಟ್ಟೆನ ತಗೊಂಡು ಹೊರಗಡೆ ಬಂದು ಇವರ ಜೊತೆ ಮೈಥಿಲಿಗೊಂದು ಫೋಟೋವನ್ನು ತೆಕ್ಕೊಟ್ಟು ಮಸಾಲೆ ಪುರಿ ತಿನ್ಕೊಂಡು ಮನೆಗೆ ಬಂದಿದ್ದಾಯಿತು.
ಮೈಥಿಲಿ ಇಲ್ಲಿ ನೋಡು, ನೋಡ ಇಲ್ಲಿ ನೋಡು, ಅಮ್ಮನ್ ನೋಡು, ಇಲ್ಲಿ ಗುಬ್ಬಿ ನೋಡು.
ಮೈಥಿಲಿ ಕೂಡ ಅಷ್ಟೊಂದು ಮಸಾಲೆ ಪುರಿ ತಿನ್ನಲ್ಲ ಅಂತೆಲ್ಲ ಕೇಳೋದಕ್ಕೆ ಹೋಗಬೇಡಿ, ಅವಳು ತಿಂದಿಲ್ಲ, ಸುಮ್ಮನೆ ಹಾಗೆ ಪ್ಲೇಟಲ್ಲಿ ಇಟ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ಲು. ನಮಗೆ ತಿಂದಾಗಬೇಕು ಅಂತ ಹೇಳಿಬಿಟ್ಟು ಅವಳಿಗೆ ಕೊಡಿಸಿರೋದಾಗಿತ್ತು. ಅದರಲ್ಲಿ ಅವಳೇನು ಹೆಚ್ಚು ಅಂದರೆ ಒಂದು 2 ಚಮಚ ತಿಂದಿರ್ಬೋದು ಅಷ್ಟೇ, ಅದು ಖಾರ ಏನೂ ಹಾಕಿಲ್ಲ. ಒಂದೆರಡು ಪೂರಿಗೆ ಶೇವ್ ಮತ್ತು ಒಂದು ಸ್ವಲ್ಪ ಸ್ವೀಟನ್ನು ಹಾಕಿ ಕೊಟ್ಟಿರೋದು ಅಷ್ಟೇ. ಅವಳಿಗೆ ತುಂಬ ತಿನ್ನಿಸೋದೆಲ್ಲ ಮಾಡೋದಿಲ್ಲ, ಲಿಮಿಟಲ್ಲೇ ಇರ್ತೀವಿ. ಅದನ್ನೇ ಮತ್ತೆ ಹೇಳೋದಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.